ಹಾಯ್ ದೊಡ್ಡಪ್ಪ, ಹಾಯ್ ಹಾಯ್ ದೊಡ್ಡಪ್ಪ, ಹೇಗಿದ್ದೀರಾ? ಟಿಫನ್ ಆಯ್ತಾ? Good afternoon.
ಸತ್ತಿಲ್ಲ ಬಂಡ.
Hi hi, good afternoon. ಊಟ ಆಯ್ತಾ ದೊಡ್ಡಪ್ಪ? I am fine, how are you? I am fine ದೊಡ್ಡಪ್ಪ, ಚೆನ್ನಾಗಿದ್ದೀನಿ.
ಇಂಚಿ ದೂರ ಒಂದು ಇಂಚಿ ದೂರ ಇಂಚಿ ದೂರ.
ಏನು ಸಂಡೇ ಸ್ಪೆಷಲ್ ದೊಡ್ಡಪ್ಪ ಇವತ್ತು? ಗುಡ್ ಆಫ್ಟರ್ನೂನ್. ಏನು ಇವತ್ತು ಸ್ಪೆಷಲ್ ಸಂಡೇ? ನಾನು ಗೃಹ ಪ್ರವೇಶ ಇದೆ ದೊಡ್ಡಪ್ಪ, ಅಲ್ಲಿದ್ದೇನೆ. ನನ್ನ ಅಣ್ಣನ ಮನೆದು ಗೃಹ ಪ್ರವೇಶ. ಊಟ ಆಯಿತು, ನಿಮ್ಮದು ಊಟ ಆಯ್ತಾ? ಇಲ್ಲ ದೊಡ್ಡಪ್ಪ, ಊಟ ಮಾಡಬೇಕು. ನೋಡಿ, ಜನ ಎಲ್ಲ ಬರ್ತಿದ್ದಾರೆ. ಇದು ಇವತ್ತು ಇಲ್ಲಿ ಗೃಹ ಪ್ರವೇಶ ಇತ್ತು, ಹಾಗಾಗಿ ಅಲ್ಲಿದ್ದೆ. ಚಿಕನ್ ಸ್ಪೆಷಲ್ ಹೌದಾ? ನಮ್ಮದು ಚಿಕನ್ ಇಲ್ಲ, ಪೂಜೆ ಇವತ್ತು. ಕಂಗ್ಲಾಸ್ ನೀವು? ಹಾಂ ಹೌದು ದೊಡ್ಡಪ್ಪ, ನೀವು ಹೋಮ್. ನಾನು ಮೇಲೆ ಇದ್ದೇನೆ, ಕೆಳಗಡೆ ಮನೆ ಇದು ಬಾಡಿಗೆ. ಹಾಯ್ SP ಅಕ್ಕ, ಊಟ ಆಯ್ತಾ ಅಕ್ಕ? ಶಿವು, ನಂದು ಊಟ ಆಗಿಲ್ಲ, ನಿಂದಾಯ್ತಾ? ಏನು ಊಟ ಮಾಡಿದೆ? ಊಟ ಮಾಡಬೇಕು. ಹಾಯ್. Super super, ಹಾಂ, ಸೂಪರ್ ಸೂಪರ್.
ದೊಡ್ಡಪ್ಪ ಇದ್ದೀರಾ? Thank you, thank you. Hi hi Suchi ಅಕ್ಕ, ಎಂತ ಹೆಸರು ಚೇಂಜ್ ಮಾಡಿದ್ರಾ? 3 like done. Thank you Suchi ಅಕ್ಕ, thank you. Suchitra ಅಂತ ದೊಡ್ಡಪ್ಪ. ಅವನಿರ್ತೀನಿ ಸಾನ್ವಿ. ಹೌದಾ, ಬ್ಯುಸಿ ಇದ್ದೀರಾ? ಹಾಯ್ ದೊಡ್ಡಪ್ಪ, ಆಯ್ತಾ ಆಯ್ತಾ? Okay okay. ಊಟ ಆಯ್ತಾ ಅಂತ? ಇಲ್ಲ ಇಲ್ಲ, ಊಟ ಆಗಿಲ್ಲ ಸುಚಿತ್ರ. ಊಟ ಆಯಿತು, ನಿಮ್ಮದು ಆಯ್ತಾ? ದೊಡ್ಡಪ್ಪ.
Single bedroom.
Hi hi. ಸುಮ್ಮನೆ ಪಕ್ಕದ ಮನೆಯವ್ರ ಮನೆ ಓಪನ್ ಇತ್ತು, ಅಲ್ಲಿಗೆ ಬಂದಿದ್ದೆ. ಹೌದಾ, ಮನೆ ಓಪನ್? ನಾನು ಕೂಡ ಅಲ್ಲೇ ಇದ್ದೇನೆ. ನಾನು ಪಕ್ಕದ ಮನೆಯವರದಲ್ಲ, ನನ್ನ ಮನೆ, ನಮ್ಮ ಅಣ್ಣನ ಮನೆ ಗೃಹಪ್ರವೇಶದಲ್ಲಿ ಇದ್ದೇನೆ. ಸುಚಿ ಅಕ್ಕ, ದೊಡ್ಡಪ್ಪ ಇದ್ದೀರಾ? ಶಿವ ಇದೆಯಾ? ಯಾರಿದ್ದೀರಾ? ನನ್ನ ವಾಯ್ಸ್ ಫುಲ್ ಚೇಂಜ್ ಆಗಿದೆ ಆಯಿತಾ? ಫುಲ್ ಕೋಲ್ಡ್ ಆಗಿದೆ. ಯಾರಿದ್ದೀರಾ? ಸುಚಿ ಅಕ್ಕ ಇದ್ದೀರಾ? ನಾನು ಪಕ್ಕದ ಮನೆ ಓಪನ್ ಅಲ್ಲಿ ಇದ್ದೇನೆ. ಹೌದಾ, ಎಲ್ಲರೂ ಸಹ ಮನೆ ಓಪನ್ ಅಲ್ಲೇ ಇದ್ದೀರಾ? ಎಲ್ಲರೂ ಸಹ ಮನೆ ಓಪನ್ ಅಲ್ಲೇ ಇದ್ದೀರಾ? ನನ್ನ ವಾಯ್ಸ್ ಫುಲ್ ಚೇಂಜ್ ಆಗಿದೆ ಅಲ್ಲ ದೊಡ್ಡಪ್ಪ? ಎಲ್ಲಿ ಹೋದ್ರಿ ಎಲ್ಲ? ಎಲ್ಲ ಸಹ ಜಂಪಿಂಗ? ಬಂಗಾರ ತುಂಬ ಇದೆ ನಿಮ್ಮ ಹತ್ರ. ಹೌದು ಹೌದು ದೊಡ್ಡಪ್ಪ, ಬೇಕಾ? ತುಂಬ ಇದೆ, ಬೇಕಾ ದೊಡ್ಡಪ್ಪ? ಲೈವಲ್ಲಿ ತೋರಿಸ್ತಾ ಇದ್ದೇನೆ.
ಪ್ರತಿಮಾ.
ಹಾಂ ಹಾಂ.
ನಮ್ಮ ಮನೆ.
ಬಂಗಾರ ಕೊಡ್ತೇನೆ ದೊಡ್ಡಪ್ಪ, ಕೊಡ್ತೇನೆ. ಇಲ್ಲಿ ಎಲ್ಲ ಬರ್ತಾ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಇದ್ದೇನೆ, ಆಯಿತಾ? ಒಂದು ನಿಮಿಷ. ಕ್ಯಾಮರಾ ಸೂಪರ್ ಉಂಟು. ಹಾಂ, ಕ್ಯಾಮರಾ ಕ್ಲಿಯರ್ ಉಂಟು. ಬಂಗಾರದ ಹೆಣ್ಣು ನಿಮಗೆ ಯಾಕೆ ಬೇಕು ಬಂಗಾರ? ನನಗೆ ಕೊಡಿ. ಹಾ ದೊಡ್ಡಪ್ಪ, ಖಂಡಿತ ಕೊಡ್ತೇನೆ, ಆಯಿತಾ? ನಿಮ್ಮ ನೆಟ್ವರ್ಕ್ ಹೋಯ್ತು. ಬಂತು ಬಂತು, ನೆಟ್ವರ್ಕ್ ಬಂತು. ನನ್ನ ನೆಟ್ವರ್ಕ್ ಹೋಗಿತ್ತಂತೆ, ಎಲ್ಲರೂ ಸಹ ಜಂಪ್ ಆದಿದ್ದ. ನೆಟ್ವರ್ಕ್ ಬಂತು. ಇದು ಯಾರಿದು? ಕ್ಯಾಮರಾ ಕ್ಲಿಯರ್ ಸೂಪರ್ ಉಂಟು. ಯಾರಿದು? ಜಾರ್ ಅಂತ ಯಾರಿದು? ಯಾರದಿದು? ಶ್ರೀ ಬಿಸಿನಾ? ಯಾರಿದು ಶ್ರೀ ಬಿಸಿನಾ ಅಂದರೆ? ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಯಾರು ಇರ್ಬೋದು? ನನಗೆ ಗೊತ್ತಿರೋರು ಇರ್ಬೋದಾ? ಬ್ಯುಸಿ ಏನಿಲ್ಲ, ಇವಾಗ ಗೃಹ ಪ್ರವೇಶ ಎಲ್ಲ ಮುಗೀತು, ಊಟಕ್ಕೆ ಹೋಗಬೇಕು. ನಾನು ಊಟಕ್ಕೆ ಹೋಗಿಲ್ಲ, ಎಲ್ಲರೂ ಸಹ ಊಟಕ್ಕೆ ಹೋಗಿದ್ದಾರೆ, ನಾನು ಕಾಯ್ತಾ ಇದ್ದೀನಿ. ಎನ್ನೆನ್ ಹೆಸರಿಸಿರಬೇಕು. ಹಾಂ, ಎನ್ನೆನ್ ಹೆಸರಿಸಿ ಈ ರೀತಿ ಮಾಡಲ್ಲ ನನಗೆ ಅವರು. ವೈಟಿ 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 ಅಂತ ಗೊತ್ತು, ಬಟ್ ಯಾರು ಅಂತ ಗೊತ್ತಾಗ್ತಿಲ್ಲ. ಯಾರು ಅಂತ ಗೊತ್ತಾಗ್ತಿಲ್ಲ. ವೈಟಿ ಅಂತ ಗೊತ್ತು. ಯಾರಿರ್ಬೋದು ನಮ್ಮ ಜಾರ್ ಜಾರ್ ಯಾರಿರ್ಬೋದು? ನಾನು SRS ಇವಾಗ ಕೇಳಿದ್ರು ದೊಡ್ಡಪ್ಪ, ನಾನು ಲೈವ್ ಮಾಡಲ್ಲ ಅಂತ ಹೇಳಿದೆ, ಬ್ಯುಸಿ ಇದ್ದೆ ಅಂತ. ಮತ್ತೆ ಆನ್ ಮಾಡಿದೆ. ಯಾಕೆ ಕಾಕ ಮಾವ ಚಿಕ್ಕಪ್ಪ ಇರಬೇಕು? ವೈಟಿ ಕಾಕ ಮಾವ ಚಿಕ್ಕಪ್ಪ. ಓ, ವೈಟಿ ಮಾವನಾ? ಓಹೋ, ಮಾತಾಡಲ್ಲ ಅಲ್ವಾ ನನ್ನ ಜೊತೆ? <laughs> ನನ್ನ ಜೊತೆ ಟೂ ಟೂ ತಾನೇ ನೀವು? ಸೂಪರ್ ಅಂತ ದೊಡ್ಡಪ್ಪ. ವೈಟಿ ಮಾವನಾ? ನಾಗರ ಟ್ರೈನಲ್ಲಿ ಜಂಪ್. ಹೌದೌದು, ಅವರು ಮುರುಡೇಶ್ವರ ಹೋಗಿದ್ದಾರೆ. ಮುರುಡೇಶ್ವರ ಮುರುಡೇಶ್ವರ ಹೋಗಿದ್ದಾರೆ. ಓ, ಲೈವ್ ಮಾಡಿದ್ರು ಅವಾಗ. ನನಗೆ ನೆಟ್ವರ್ಕ್ ಹೋಯ್ತಲ್ವ ಆಮೇಲೆ. ನೀವು ಹೆಂಗೆ ನೋಡಿದ್ರಿ ಟ್ರೈನಲ್ಲಿ ಹೋಗಿದ್ದು?
ಶ್ರೀ ಕೆ ಮಾತಾಡಲ್ಲ, ಯಾಕೆ ಮಾತಾಡಲ್ಲ? ಹಾಗಾದರೆ ವೈಟಿ ಮಾವ ಅಲ್ಲ. ವೈಟಿ ಮಾವನಿಗೆ ನನ್ನ ಮೇಲೆ ಕೋಪ ಬಂದಿದೆ, ಅವರು ಮಾತಾಡಲ್ಲ ನನ್ನ ಜೊತೆ. ಹಾಗಾದರೆ ವೈಟಿ ಮಾವ ಅಲ್ಲ, ಇದು ಬೇರೆ ಯಾರೋ ಇರಬೇಕು. ಅವರು ನನ್ನ ಜೊತೆ ಮಾತಾಡಲ್ಲ. ಸೂಪರ್ ಅಂತ ದೊಡ್ಡಪ್ಪ. Thank you ದೊಡ್ಡಪ್ಪ. ಆದಿ ಡ್ರೆಸ್ ಚೆನ್ನಾಗಿತ್ತು. ಒಣಸಕ್ಕೆ ಸಂಜೆ ಬಸ್ಸಲ್ಲಿ ಹೋಗುವಾಗ ಮಾತಾಡೋಕ್ಕೆ ಬರ್ತೇನೆ. ಹಾಂ, ಒಣಸಕ್ಕೆ ಸಂಜೆ ಬಸ್ಸಲ್ಲಿ ಹೋಗುವಾಗ ಮಾತಾಡೋಕ್ಕೆ ಬರ್ತೇನೆ. ಏನು? ಸಂಜೆ ಬಸ್ಸಲ್ಲಿ ಹೋಗುವಾಗ ಮಾತಾಡೋಕ್ಕೆ ಬರ್ತೀನಿ. ಎಂಚ ಉಲ್ಲೇರು? ಯಾನ್ ಹುಷಾರುಲ್ಲೆ ದೊಡ್ಡಪ್ಪ, ಈರೆಂಚ ಉಲ್ಲೇರು ದೊಡ್ಡಪ್ಪ? ಉಣಸ ಅಂಡೆ ದೊಡ್ಡಪ್ಪ, ಬೊಕ್ಕ ದಾದ ವಿಶೇಷ ದೊಡ್ಡಪ್ಪ? ನಾನು ಫುಲ್ ಮಾತಾಡಿದರೆ ದೊಡ್ಡಪ್ಪ ನಿಮಗೆ ಆನ್ಸರ್ ಕೊಡಲಿಕ್ಕೆ <laughs> ಅಲ್ವಾ? ನಾನು ಫುಲ್ ಮಾತಾಡಿದರೆ ನಿಮಗೆ ಆನ್ಸರ್ ಕೊಡಲಿಕ್ಕೆ ಆಗುದಿಲ್ಲ. ನನಗೆ ಎಂಚ ಉಲ್ಲರ್ ಅಷ್ಟೇ ಗೊತ್ತು, ಅದೇ ಹೇಳಿದ್ದು. ಎಂಚ ಉಲ್ಲರ್ ಅಂತ ನನಗೆ ಕೇಳ್ತೀರಾ? ನಾನು ಬಟ್ ರಿಟರ್ನ್ ಮಾತಾಡಿದರೆ ನಿಮಗೆ ಆನ್ಸರ್ ಕೊಡಲಿಕ್ಕೆ ಆಗುದಿಲ್ಲ ಇವಾಗ, <laughs> ಅಲ್ವಾ? Super. Thank you, thank you, thank you. Shri Shri ಅಂತ ಎಲ್ಲಿ ಜಂಪಿಂಗು? ಜಾರ್ ಎಲ್ಲಿ ಜಂಪಿಂಗು? ಶ್ರೀ ಶ್ರೀ ಅಂದು. ಜಾರ್ ಜಂಪಾ?
Thank you, thank you ದೊಡ್ಡಪ್ಪ, thank you. ಹ್ಞೂ, ವೀರಣ್ಣ ಅಂಕಲ್ ಹೋದ್ರು, ಅವ್ರ ಜೊತೆ ಹೋಗ್ಬೇಕಿತ್ತು ತಾನೆ?
ಅಲ್ಲಿ ಜಾಗನೇ ಇಲ್ಲ ಗಾಡಿ.
ಯಾರ ಕಡೆಗೆ? ಅಪ್ಪ ಕರ್ಕೊಂಡು ಬರಲ್ಲ?
ಅದೇ.
ಹೋಯ್ಕಿತ್ತಾನೆ ಅವ್ರ ಜೊತೆಗೆ.
ಇರ್ತಾರೆ ನೋಡಿ ಹೆಂಗೆ.
ಕೂರ್ಸ್ಕೊಂಡು ಹೋಗ್ತಿದ್ರಲ್ವಾ? ಹಲೋ ಹಲೋ ಅಣ್ಣಯ್ಯ, ಹಲೋ, ಹೇಗಿದ್ದೀರಾ? ಊಟ ಆಯ್ತಾ? ಅದೇನು, ಊಟ ಆಯ್ತಾ? ಊಟ ಆಯ್ತಾ? ಅದೇನ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಶಾಪಲ್ಲೇ ಇದ್ದೀರಾ? Thank you, thank you, thank you. ಊಟಕ್ಕೆ ಹೋಗ್ತಾ ಇದ್ದೀನಿ. ಹೌದಾ? ಬನ್ನಿ, ಇಲ್ಲಿ ಗೃಹ ಪ್ರವೇಶ ಇದೆ, ಊಟ ಮಾಡ್ಬೋದು. ಅಣ್ಣಯ್ಯ ಬನ್ನಿ. ಕೆಳಗಡೆ. ಸರಿ ನಡಿ. ಅಲ್ಲಿ ಆಗಲ್ಲ ಕಣೆ, ಮಾತಾಡೋಕ್ಕಾಗಲ್ಲ. ಯಾ ಯಾ, ನಾ ಮೇಲೆ ಬಂದೆ. ಅಲ್ಲಿ ಬರೋದಕ್ಕೆ 24 ಗಂಟೆ ಬೇಕು. ಬ್ಯಾಂಗ್ಳೂರಲ್ಲಿ ದೊಡ್ಡಪ್ಪ ಬನ್ನಿ. ಅಲ್ಲ ಅಣ್ಣಯ್ಯ, ಬೆಂಗಳೂರು ಬನ್ನಿ. Super, thank you, thank you, thank you, thank you. ಹೋಗು ನೀನು, ನಾನು ಬರ್ತೀನಿ, ಹೋಗು. Thank you, thank you Annaiah, thank you, thank you, thank you, thank you. Like done, thank you. Four like done, thank you. Thank you. ಮತ್ತು ಎಂತ ಸಮಾಚಾರ ಹೇಳಬೇಕು? ಎಲ್ಲ ಸಮಾಚಾರ ನಿಮ್ಮದು ಹೇಳಬೇಕು. ಏನು ಸಮಾಚಾರ ಅಂತ. ನಾನು ಗೃಹಪ್ರವೇಶದಲ್ಲಿದ್ದೆ.
ಅಯ್ಯೋ ದೇವ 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 ದೇವ. ಎಲ್ಲ ಸೌಖ್ಯವೇ? ಎಲ್ಲ ಸೌಖ್ಯವೇ? ಹಾಂ, ಎಲ್ಲರೂ ಸೌಖ್ಯ, ಚೆನ್ನಾಗಿದ್ದಾರೆ. ಕರೆಂಟು ವೈರ್ ಇದೆ ಹುಷಾರು. ಹೌದು ದೊಡ್ಡಪ್ಪ, ಕರೆಂಟ್ ವೈರ್ ಇದೆ ಇಲ್ಲಿ. ನಾನು ಅಲ್ಲಿ ಕೆಳಗಡೆ ಎಲ್ಲ ಇದ್ದಾರೆ ಅಂತ ಮೇಲ್ಗಡೆ ಬಂದೆ. ಮೇಲ್ಗಡೆ ಬಂದೆ ನಾನು, ಕೆಳಗಡೆ ಎಲ್ಲ ಇದ್ದಾರೆ. ಊಟ ಕೊಡ್ತಾ ಇದ್ದಾರೆ ನೋಡಿ. Hi hi. ಅಲ್ಲಿ ಕೆಳಗಡೆ ಊಟ ಆಗ್ತಾ ಇದೆ, ನಾನು ಮೇಲೆ ಇದ್ದೆ. ಹಾಯ್ ಏನೇನು ಹಾಯ್. ಎಂತ ಮಾರ್ರೆ, ಒಳ್ಳೆ ಟ್ರಿಪ್ ಹೊಡಿತಾ ಇದ್ದೀರಾ ಊರಿಗೆ ಹೋಗಿ. ನಾಗರಾಜ್ ಬಂಗಾರ ಹಾಯ್ ಅಂತ ದೊಡ್ಡಪ್ಪ ಬಂದರು. ಹ್ಞೂ, ನಾಗರಾಜ್ ಬಂಗಾರ, ದೊಡ್ಡಪ್ಪ ಚಿನ್ನ. Like done, thank you. ಎಲ್ಲಿ ಇದ್ದೀರಾ? ಅಲ್ಲೇ ಇದ್ದೀರಾ? ಸುಮ್ಮನೆ ಆನ್ ಮಾಡಿದೆ, ನೋಡುವ ಅಂತ ಲೈವ್ ಆನ್ ಮಾಡಿದೆ. ಪೂಜೆ ಎಲ್ಲ ಮುಗೀತು, ಊಟಕ್ಕೆ ಹೋಗ್ಬೇಕು ಇವಾಗ. ಅದಕ್ಕೆ ನಾನು ಮೇಲೆ ಬಂದೆ, ಲೈವ್ ಸ್ಟಾರ್ಟ್ ಮಾಡಿದೆ. ಮತ್ತೆ ಲೈವ್ ಆನ್ ಮಾಡಿದೆ, ಅವರಿಗೆ ಗೊತ್ತು. ದೊಡ್ಡಪ್ಪ ಚಿನ್ನ. ಹ್ಞೂ, ದೊಡ್ಡಪ್ಪ ಚಿನ್ನ. ಎಲ್ಲಿ ಇದು ಹೊಸ ಮನೆ? ಹಾಂ, ಹೊಸ ಮನೆಯಲ್ಲಿ ಇದ್ದೇನೆ ನಾನೀಗ. ಹಾಂ, ಹಾಯ್ ಹಾಯ್ ವಿಯರಲ್, ಹಾಯ್ ಹಾಯ್ ಎಸ್ ಪಿ ಹೇಳ್ತಿದ್ದಾರೆ. ಹಾಯ್ ಹಾಯ್ ವಿಯರಲ್, ಹೇಗಿದ್ದೀರಾ? ಊಟ ಮಾಡಿದ್ದೀರಾ? ಹೊಸ ಮನೆ ತೋರಿಸ್ತೇನೆ ನೋಡಿ ಮನೆ. ಇದು ಮೇಲ್ಗಡೆ ಅಷ್ಟೇ, ಒಂದು ರೂಮ್ ಇದೆ. ಆಮೇಲೆ ಇದು. ಸರಿ, ನಾನು ಊಟ ಮಾಡಬೇಕು ಇನ್ನು. ಹಾಂ, ಅದಿ ಅಣ್ಣ, ಊಟ ಮಾಡಿ, ಊಟ ಮಾಡಿ. ನಾನು ಮನೆ ತೋರಿಸ್ತೇನೆ, ಆಯಿತು. ಹಾಯ್ ವಿಯರಲ್ ಬಸ್. ಹಾಯ್ ದೊಡ್ಡಪ್ಪ ಅಂತ ವಿಯರಲ್. ನೋಡಿ, ಇದು ಬಾಡಿಗೆಗೆ. Open kitchen. Manju bro. ನಾನು ಕೆಳಗಡೆ ಹೋದರೆ ಅಲ್ಲಿ ಎಲ್ಲ ಇದ್ದಾರೆ, ನನಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಈಗ. ಮನೆ ಪೂಜೆ, ಆ ಗೃಹ ಪ್ರವೇಶ, ಬಿಯರಲ್ಲು ಗೃಹ ಪ್ರವೇಶ. ಅಲ್ಲಿ ಇದ್ದೇನೆ ನಾನು. ಕೆಳಗಡೆ ಹೋದರೆ ಅಲ್ಲಿ ಎಲ್ಲ ಇದ್ದಾರೆ, ಮಾತಾಡ್ಲಿಕ್ಕೆ ಆಗಲ್ಲ. ಮತ್ತೆ ನೀವು ಲೈವ್ ಮಾಡ್ಕೊಂಡಿದ್ದೀರಾ? ಅಯ್ಯೋ, ಪೂಜೆ ಆಗೋ ತನಕ ಇದ್ದೆ. ಪೂಜೆ ಎಲ್ಲ ಮುಗೀತಲ್ವ, ಇನ್ನೆಂತ, ಬಂದವರು ಎಲ್ಲ ಅಲ್ಲಿ ಊಟಕ್ಕೆ ಹೋಗಿದ್ದಾರೆ. ನಾನಿಲ್ಲಿ ಮೇಲ್ಗಡೆ ಕೂತಿದ್ದೆ.
ಲೈವ್ ಆನ್ ಮಾಡಿದೆ. ಅವರೆಲ್ಲರ ಜೊತೆ ಮಾತಾಡಿ ಆಯ್ತು ಇಷ್ಟೋ ತನಕ. ಈಗ ನಿಮ್ಮೆಲ್ಲರ ಜೊತೆ ಮಾತಾಡುವ ಅಂತ ಲೈವ್ ಆನ್ ಮಾಡಿದೆ. <laughs> ಹೇಗುಂಟು? ಸೂಪರ್ ಉಂಟಲ್ವಾ? ನಾನು ಬ್ಯುಸಿ ಮಾರ್ರೆ. ಓಕೆ ಓಕೆ, ನೀವು ಬ್ಯುಸಿ. ಓಕೆ. ಓಕೆ, ತೊಂದರೆ ಇಲ್ಲ, ಬಿಸಿ. ನಾನು ಕೂಡ ಸ್ವಲ್ಪ ಹೊತ್ತು ಆಫ್ ಮಾಡ್ತೇನೆ ಮತ್ತೆ. ಹೋಮ್ ಸೂಪರ್ ಉಂಟು. ಹಾಂ, ಕೆಳಗಡೆ ಇನ್ನೂ ಎರಡು ಫ್ಲೋರ್ ಇದೆ, ನಾನು ತೋರಿಸಿಲ್ಲ. ಒಟ್ಟಿಗೆ first, second, third, third floor ಇದೆ. ಹಾಂ, ಎಂಥದ್ದು? ಚಹಾ ಕುಡಿಯೋದಾ ಇಷ್ಟೊತ್ತಿಗೆ? ಊಟ ಮಾಡೋ ಟೈಮಲ್ಲಿ ಯಾರಾದರೂ ಚಹಾ ಕುಡಿತಾರಾ? ಇಷ್ಟೊತ್ತಿಗೆ ಎಂತ ಚಹಾ ಕುಡಿಯೋದು ಅದು? ಇವಾಗ ಊಟ ಮಾಡೋದಲ್ವಾ? ಊಟಕ್ಕೆ ಏನು ಸ್ಪೆಷಲ್? ಊಟಕ್ಕೆ ಸ್ಪೆಷಲ್ ತುಂಬ ಐಟಮ್ಸ್ ಉಂಟು. ಎಲ್ಲ ಊಟಕ್ಕೆ ಹೋಗ್ತಾ ಇದ್ದಾರೆ. ನಾನು ಮೇಲ್ಗಡೆ ಇದ್ದೇನೆ ನೋಡಿ, ಇದು ಕೆಳಗಡೆ. ಎಲ್ಲ ಊಟ ಆವಾಗಲೇ ಆಯಿತು. ಹೌದಾ? ಎಷ್ಟು ಬೇಗ ಊಟ ಮಾಡಿದ್ದು ಮಾರ್ರೆ ಅದು? ಎಷ್ಟು, 1:30 ಆಯಿತು ಅಷ್ಟೇ ಅಲ್ವಾ? ಟೆಂಪಲಲ್ಲಿ, ಹೋ, ಅಲ್ಲಿ ಊಟ ಮಾಡಿ ಬಂದ್ರಾ? Okay okay. ಇವಾಗ ಹೊರಟಿದ್ದ ಆಯಿತಾ? ರಿಟರ್ನ್ ಹೊರಟಿದ್ದಾ? ರಿಟರ್ನ್ ಹೊರಟಿದ್ದ ಈಗ? ಊಟ ಆಯ್ತಾ?
ಇಲ್ಲ ಮಗ, ನಾವು ರಾಘವೇಂದ್ರ ಮಠಕ್ಕೆ ಹೋಗ್ತೀವಿ.
ಹೋಗಿ ಬಂದ್ರಾ? ಹಾಂ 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 ಹಾಂ. ನಾಗರಾಜ್ ಬಂಗಾರ, ನಾನು ಬರ್ತೀನಿ, ಧರ್ಮಸ್ಥಳ ಹೋಗುವ ಅಂತ. ಹಾಂ, ಅವರು ಧರ್ಮಸ್ಥಳ ಹೋಗಿದ್ದಲ್ಲ. ಹಾಂ, ಹೊರಟಿಲ್ವಾ? ಓಕೆ. ಹಾಗೆ ಮಲ್ಪೆ ಬೀಚ್ ಎಲ್ಲ ನೋಡಿ ಹೋಗಿ. ಹಾಂ, ನೀವು ಇದರಲ್ಲಿ ಬಂದಿದ್ದಲ್ವಾ? ಓ, ದೊಡ್ಡಪ್ಪ ಚಿನ್ನ, ದೊಡ್ಡಪ್ಪ ಚಿನ್ನನೊಂದು ಕರ್ಕೊಂಡು ಬೇಕಿತ್ತು ನೀವು. ಏನೇನು ದೊಡ್ಡಪ್ಪನೊಂದು ಕರ್ಕೊಂಡು ಹೋಗ್ಬೇಕಿತ್ತು ಅಲ್ವಾ? ಪಾಪ ಎಸ್ ಆರ್ ಎಸ್ಗೆ ನಾನು ಲೈವ್ ಮಾಡಲ್ಲ ಅಂತ ಹೇಳಿದೆ.
ಹೌದು ಹೌದು ದೊಡ್ಡಪ್ಪ, ನೀವು ಈಗ ಬಸ್ ಹತ್ತಿ ಏನೇನು ಸಿಗ್ತಾರೆ ನಿಮಗೆ ಅಲ್ಲಿ, ಆಯಿತಾ? ಅಲ್ಲಿ ಇರ್ತಾರೆ ಹೋಗಿ. ನೀವು ಎಂತ ಮಾರ್ರೆ, ನೀವು ದೊಡ್ಡಪ್ಪನ ಬಿಟ್ಟು ಹೋಗಿದ್ದಾ? ಕರ್ಕೊಂಡು ಹೋಗ್ಬೇಕು ತಾನೇ. ನಾಗರಾಜ್, ಪ್ಲೈನಲ್ಲಿ ಬರ್ತೇನೆ, ವೆಯ್ಟ್. ಹಾಂ, ಬನ್ನಿ, ಪ್ಲೈನಲ್ಲಿ ಬನ್ನಿ, ಆಯಿತಾ? ಅತ್ತೆ. ಹಾಂ, ಊಟ ಮಾಡಬೇಕು ದೊಡ್ಡಪ್ಪ, ಊಟ ಮಾಡಬೇಕು. ಎಲ್ಲರದ್ದು ಊಟ ಆಗಬೇಕಲ್ವಾ? ನಾನೇ ಫಸ್ಟ್ ಊಟ ಕೂತ್ಕೊಳ್ಳೋದಾ? ಅವರೆಲ್ಲ ಊಟ ಆಗಬೇಕಲ್ವಾ? ಇಲ್ಲಿ ನೆಟ್ವರ್ಕ್ ಇಲ್ಲ, ಹೋಯ್ತು ನೆಟ್ವರ್ಕ್.